ಹೆಚ್ಚಿದ ಅರ್ಧ ಈರುಳ್ಳಿ, ಸ್ವಲ್ಪ ಕರಿಬೇವಿನ ಸೊಪ್ಪು, ಒಂದು ಕೆಂಪು ಹಸಿಮೆಣಸಿನಕಾಯಿ, ತೊಳೆದು ಇಟ್ಟುಕೊಂಡಂಥ ಪುದೀನ ಸೊಪ್ಪು. ಬನ್ನಿ ಪುದಿನಾತಿಳಿಸಾರು ಮಾಡೋಣ. ಮೊದಲಿಗೆ ಗ್ಯಾಸ್ ಹಚ್ಚಿಕೊಂಡು ಅದರ ಮೇಲೆ ಒಂದು ಬಾಣಲೆಯನ್ನು ಇಟ್ಕೊಂಡಿದ್ದೇನೆ. ಸ್ವಲ್ಪ ಎಣ್ಣೆಯನ್ನು ಒಗ್ಗರಣೆಗೆ ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಅರ್ಧ ಹೆಚ್ಚಿದ ಈರುಳ್ಳಿ ಹಾಕಿಕೊಳ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಬಾಡಿಸಿಕೊಂಡು ಅದಕ್ಕೆ ಪುದೀನ ಸೊಪ್ಪು ಮತ್ತು ಒಂದು ಮೆಣಸಿನಕಾಯಿಯನ್ನು ಹಾಕಿಕೊಂಡಿದ್ದೇನೆ. ಮತ್ತು ಅದನ್ನು ಸ್ವಲ್ಪ ಬಾಡಿಸಿಕೊಳ್ತಾ ಇದ್ದೇನೆ. ಹೀಗೆ ಬಾಡಿಸಿಕೊಂಡದನ್ನು ಒಂದು ಮಿಕ್ಸಿ ಜಾರಿಗೆ ಹಾಕಿಕೊಂಡು ಅದನ್ನು ಗ್ರೈಂಡರ್ ಮಾಡಿಕೊಂಡು ಸಣ್ಣಗೆ ಗ್ರೈಂಡರ್ ಮಾಡ್ತಾಯಿದ್ದೇನೆ. ಸ್ವಲ್ಪ ನೀರನ್ನು ಆ್ಯಡ್ ಮಾಡಿ ಇದಕ್ಕೆ ಮತ್ತೆ ಗ್ರೈಂಡರನ್ನು ಮಾಡ್ಕೊಳ್ತಾ ಇದ್ದೇನೆ. ಸಣ್ಣಗೆ ನೋಡಿ, ಹೀಗೆ ಹೀಗೆ ಈ ಥರ ಮಾಡಿಕೊಳ್ಬೇಕು. ಹೀಗೆ ಗ್ರೈಂಡ್ ಮಾಡಿ ತೆಗೆದಿಟ್ಟು ಮತ್ತು ಅದೇ ಒಂದು ಬಾಣಲಿಗೆ ಸ್ವಲ್ಪ ಎಣ್ಣೆಯನ್ನು ಹಾಕ್ತಾಯಿದ್ದೇನೆ ಒಗ್ಗರಣೆಗೆ. ಒಗ್ಗರಣೆ ಎಣ್ಣೆ ಕಾದ ನಂತರ ಸ್ವಲ್ಪ ಜೀರಿಗೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಸ್ವಲ್ಪ ಸಾಸಿವೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಜೀರಿಗೆ ಸಾಸಿವೆ ಸಿಡಿದ ನಂತರ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಅದನ್ನು ಸ್ವಲ್ಪ ಬಾಡಿಸಿಕೊಂಡ ನಂತರ ನಾವು ಮೊದಲೇ ರುಬ್ಬಿ ಇಟ್ಟುಕೊಂಡಂಥ ಒಂದು ಪುದೀನ ಸೊಪ್ಪಿನ ಅದನ್ನು ಮಿಕ್ಸ್ ಮಿಕ್ಸಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಅದಕ್ಕೆ ಸ್ವಲ್ಪ ಮಿಕ್ಸಿ ಗ್ರೈಂಡಿಗೆ ಸ್ವಲ್ಪ ನೀರನ್ನು ಹಾಕಿ ನಾವು ಅದಕ್ಕೆ ಮತ್ತೆ ಪುದೀನ ಸೊಪ್ಪಿನ ಒಂದು ಮಿಕ್ಸಿ ಗ್ರೈಂಡಿಗೆ ನೀರು ಹಾಕಿ ನಾನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ನೀರು ಹಾಕಿ ಇದನ್ನು ಸ್ವಲ್ಪ ಬಾಡಿಸಬೇಕು. ಇದನ್ನು ಬಾಡಿಸಿಕೊಂಡ ನಂತರ ಇದಕ್ಕೆ ನಾನು ಸ್ವಲ್ಪ ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ರುಚಿಗೆ ತಕ್ಕಟ್ಟು ಉಪ್ಪನ್ನು ಹಾಕಿಕೊಳ್ತಾ ಇದ್ದೇನೆ. ಮತ್ತು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಪುಡಿಯನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಅರಿಶಿನ ಪುಡಿ ಮತ್ತು ಇದಕ್ಕೆ ಸ್ವಲ್ಪ ಸಾಂಬಾರು ಮಸಾಲೆಯನ್ನು ಹಾಕಿಕೊಳ್ತಾ ಇದ್ದೇನೆ. ಸ್ವಲ್ಪ ಸಾಂಬಾರು ಮಸಾಲೆ. ನಂತರ ಇದಕ್ಕೆ ನಾನು ಸ್ವಲ್ಪ ಬಾಡಿಸಿಕೊಂಡ ನಂತರ ಎರಡು ಮೂರು ನಿಮಿಷಗಳ ಕಾಲ ಸ್ವಲ್ಪ ಸಣ್ಣ ಉರಿಯಲ್ಲಿ ಬಾಡಿಸಿಕೊಳ್ಬೇಕು. ಹೀಗೆ ಬಾಡಿಸಿಕೊಂಡಿದ್ದಕ್ಕೆ ಮತ್ತು ನಂತರ ಅದಕ್ಕೆ ನಾನು ಸ್ವಲ್ಪ ಸಕ್ಕರೆನ ಹಾಕ್ತಾಯಿದ್ದೇನೆ, ಸ್ವಲ್ಪ ಸಿಹಿಗೋಸ್ಕರ. ಇದನ್ನು ನಾವು ಒಂದು ಹತ್ತು ನಿಮಿಷಗಳ ಕಾಲ ಅದನ್ನು ಬಾಡಿಸಿಕೊಳ್ಬೇಕು. ನಮಗೆ ಎಷ್ಟು ಬೇಕು ಅಷ್ಟು ತಿಳಿ ಸಲುವಾಗಿ ನಾನು ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ನೀವು ಆ್ಯಡ್ ಮಾಡ್ಬೋದು, ಸೇರಿಸಿಕೊಳ್ಬೋದು. ಹೀಗೆ ಈ ಪುದೀನ ತಿಳಿಗೆ ನಾನು ಸ್ವಲ್ಪ ಒಂದು ಹತ್ತು ನಿಮಿಷಗಳ ಕಾಲ ಅದನ್ನು ಬಾಡಿಸಿಕೊಳ್ತಾ ಇದ್ದೇನೆ. ಇದಕ್ಕೆ ಒಂದು ನಾಲ್ಕು ಲವಂಗನ ಸೇರಿಸ್ಕೊಳ್ತಾ ಇದ್ದೇನೆ ನಾನು. ನಾಲ್ಕು ಲವಂಗನ ಸಣ್ಣಗೆ ಕಟ್ ಮಾಡಿ ಹಾಕಿಕೊಳ್ಳಿ. ಘಮ, ಲವಂಗ ಘಮ ಬರುತ್ತೆ ಚೆನ್ನಾಗಿ. ಮತ್ತು ಇದಕ್ಕೆ ಎರಡು ಏಲಕ್ಕಿಯನ್ನು ನಾನು ಇದ್ರೊಳಗೆ ಹಾಕ್ಕೊಳ್ತಾ ಇದ್ದೇನೆ. ಏಲಕ್ಕಿ ಲವಂಗ ಘಮ ಸೂಪರಾಗಿರುತ್ತೆ. ಇದಕ್ಕೆ ನಾವು ಇದನ್ನು ಒಂದು ಹತ್ತು ನಿಮಿಷಗಳ ಕಾಲ ನಾವು ಇದನ್ನು ಕುದಿಸಿಕೊಂಡರೆ ಈಗ ನಮ್ಮ ಮುಂದೆ ಪುದೀನ ತಿಳಿ ಸಾರು ಬಿಸಿ ಬಿಸಿ ಅನ್ನದೊಂದಿಗೆ ತಿನ್ನೋದಕ್ಕೆ ತುಂಬ ರುಚಿಕರ ಆಗಿರ್ತದೆ. ನೋಡಿ, ಬಿಸಿ ಬಿಸಿ ಅನ್ನದೊಂದಿಗೆ ತಿನ್ನಲು ರೆಡಿ ಪುದಿನಾತಿಳಿಸಾರು.